ನಮಸ್ಕಾರ, welcome to YoYo TV Kannada. Hattrick hero Shivaraj Kumar ಅಭಿನಯದ ಭೈರತಿ ರಣಗಲ್ ಸಿನಿಮಾ ತೆರೆ ಮೇಲೆ ಅಬ್ಬರಿಸುತ್ತಿದೆ. ಶಿವರಾಜ್ ಕುಮಾರ್ ಅಂದ್ರೆ ಪಕ್ಕಾ ಫ್ಯಾಮಿಲಿ ಮ್ಯಾನ್ ಎನ್ನುವ ಅಭಿಮಾನಿಗಳಿಗೆ ಥಿಯೇಟರ್ಗೆ ಲಗ್ಗೆ ಇಡಲು ಗುಡ್ ಟೈಮ್ ಬಂದಿದೆ. ಶಿವಣ್ಣ ಇದ್ದಾರೆ ಅಂದ್ರೆ ಅಲ್ಲಿ ಸೆಂಟಿಮೆಂಟ್, ಎಮೋಷನ್ಗೆ ಕೊಂಚ ಹೆಚ್ಚು ಮಾನ್ಯತೆ ನೀಡಲಾಗುತ್ತಿದೆ ಎಂಬುದು ಪ್ರೇಕ್ಷಕರ ಅಭಿಪ್ರಾಯ. ಮಫ್ತಿ ನಂತರ ಶಿವಣ್ಣ ಅಭಿನಯದ ಸಿನಿಮಾಗಳು ಜನರನ್ನ ಅಷ್ಟಾಗಿ ನೇರವಾಗಿ ಕನೆಕ್ಟ್ ಮಾಡಿರ್ಲಿಲ್ಲ. ಆದ್ರೆ ಈಗ ಬಾರಿ ಸದ್ದು ಮಾಡುತ್ತಿರುವ ಭೈರತಿ ರಣಗಲ್ ಒಂದೇ ದಿನಕ್ಕೆ ಭರ್ಜರಿ ಆದಾಯ ಗಳಿಸಿದೆ ಎನ್ನಲಾಗ್ತಿದೆ. ಹಾಗಾದ್ರೆ ಈ ಭೈರತಿ ರಣಗಲ್ ಸಿನಿಮಾ ಪ್ರೇಕ್ಷಕರಿಗೆ ಲೈಕ್ ಆಯ್ತಾ? ಸಿನಿಮಾದಲ್ಲಿ ಇರುವ ಕತೆ ಏನು? ಇದೆಲ್ಲವೂ ತಿಳಿಯಬೇಕು ಅಂದ್ರೆ ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ಹೌದು, ಚಂದನವನದ ಬಹುನಿರೀಕ್ಷಿತ ಭೈರತಿ ರಣಗಲ್ ಸಿನಿಮಾ ಅದ್ದೂರಿಯಾಗಿ ಇದೀಗ ತೆರೆ ಕಂಡಿದೆ. ಕನ್ನಡದ ಜೊತೆಗೆ ಪರಭಾಷೆಗಳಲ್ಲೂ ಕೂಡ ಈ ಸಿನಿಮಾ ಇದೀಗ ಬಿಡುಗಡೆಯಾಗಿದೆ. ಸಿನಿಮಾ ಚೆನ್ನಾಗಿದೆ ಅಂದ್ರೆ ಜನ ಬಂದೇ ಬರ್ತಾರೆ ಅನ್ನೋದಕ್ಕೆ ಭೈರತಿ ರಣಗಲ್ ಸಿನಿಮಾ ಸಾಕ್ಷಿ. ನಿಜ ಜೀವನದಲ್ಲಿ ಶಿವಣ್ಣ ಕರುನಾಡಿನ ಜನತೆಗೆ ಪ್ರೀತಿ ಹಂಚೋ ಕಾವಲಿಗ. ಈ ಚಿತ್ರದಲ್ಲಿ ರಾಣಾಪುರ ಜನತೆಯನ್ನ ಮಕ್ಕಳಂತೆ ಕಾಪಾಡೋ ಕಾವಲಿಗ. ಶಿವಣ್ಣ ಈ ಬಾರಿ ಯಾವುದೇ ಲಾಂಗ್ ಮಚ್ಚು ಹಿಡಿದು ಎಂಟ್ರಿ ಕೊಟ್ಟಿಲ್ಲ. ಬದಲಿಗೆ ಪುಸ್ತಕ ಓದುವ ಮೂಲಕ ಭಿನ್ನತೆ ಮೆರೆದಿದ್ದಾರೆ. ಹಾಗಂತ ಶಿವರಾಜ್ ಕುಮಾರ್ ಲಾಂಗ್ ಇಲ್ಲದೆ ಕತೆಗೆ ಅಂತ್ಯ ಹಾಡಿಲ್ಲ. ಸಿನಿಮಾ ಸ್ಟೋರಿ ರಮೇಶ್ ಅರವಿಂದ್ ಹಿನ್ನೆಲೆ ಧ್ವನಿಯಲ್ಲಿ ಆರಂಭ ಆಗುತ್ತಿದೆ. ಭೈರತಿ ರಣಗಲ್ ಪಾತ್ರ ಪರಿಚಯ ಆಗುತ್ತದೆ. ರಣಗಲ್ನ ಬಾಲ್ಯದ ಕಥೆಯಿಂದ ಸಿನಿಮಾ ಶುರು. ಬಾಲ್ಯದಿಂದಲೇ ಅನ್ಯಾಯ ಕಂಡರೆ ಸಿಡಿದೇಳುವ ರಾಣಾಪುರದಲ್ಲಿ ನಡೆಯುವ ಅನ್ಯಾಯವನ್ನ ಮೆಟ್ಟಿ ನಿಲ್ಲೋ ನಾಯಕ ರಣಗಲ್ ಶಿವರಾಜ್ ಕುಮಾರ್. ಮೊದಲಾರ್ಧದಲ್ಲಿ ಶಿವಣ್ಣ ಲಾಯರ್ ಪಾತ್ರದಲ್ಲಿ ಮಿಂಚು ಹಾರಿಸುತ್ತಾರೆ. ಆದ್ರೆ ವಕೀಲನಾದ ರಣಗಲ್ ಶಿವರಾಜ್ ಕುಮಾರ್ಗೆ ಅನ್ಯಾಯ ತಡೆಗಟ್ಟಲು ಸಾಧ್ಯವೇ ಆಗುವುದಿಲ್ಲ. ಅದಕ್ಕಾಗಿ ಮಚ್ಚು ಹಿಡಿಯಲೇಬೇಕಾದ ಅನಿವಾರ್ಯತೆ ಸೃಷ್ಟಿ ಆಗ್ತಿದೆ. ಆಮೇಲೆ ಶುರುವಾಗೋದೇ ರಿಯಲ್ ಆಟವಾಗಿದೆ. ನಿರ್ದೇಶಕ ನರ್ತನ್ಗೆ ಮಫ್ತಿ ಮೊದಲ ಸಿನಿಮಾ. ಮೊದಲ ಚಿತ್ರದಲ್ಲಿ ಅವರು ಎಲ್ಲರ ಗಮನವನ್ನ ಸೆಳೆದಿದ್ರು. ಮಫ್ತಿ ಬಾಕ್ಸ್ ಆಫೀಸ್ ನಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಭೈರತಿ ರಣಗಲ್ ಕೂಡ ಮಫ್ತಿ ಛಾಯೆಯಲ್ಲೇ ಇದೆ ಎನ್ನಲಾಗ್ತಿದೆ. ಆದ್ರೆ ಇಲ್ಲಿನ ಕತೆ ಬೇರೆಯದೇ ಇದೆ. ಒಬ್ಬ ಸಾಮಾನ್ಯ ವಕೀಲನಾಗಿದ್ದ ಭೈರತಿ ರಣಗಲ್ ಯಾಕೆ ಗ್ಯಾಂಗ್ಸ್ಟರ್ ಆದ? ಕಾನೂನಿನ ಪಾಠ ಮಾಡುವವರೇ ಕಾನೂನನ್ನ ಕೈಗೆತ್ತಿಕೊಂಡಿದ್ದೇಕೆ ಎಂದು ನಿರ್ದೇಶಕರು ಹೇಳಿದ್ದಾರೆ. ಮಫ್ತಿಯಲ್ಲಿ ಶಿವಣ್ಣ ಸೆಕೆಂಡ್ ಹಾಫ್ ನಲ್ಲಿ ಕಾಣಿಸಿಕೊಂಡ್ರೆ ಇಲ್ಲಿ ಆರಂಭದಿಂದಲೂ ಶಿವ ತಾಂಡವ, ಅದು ಫ್ಯಾನ್ಸ್ಗೆ ಸಖತ್ ಖುಷಿ ನೀಡುತ್ತದೆ. ಸಿನಿಮಾದಲ್ಲಿ ಸಂಭಾಷಣೆ ಕಮ್ಮಿಯೇ ಇದೆ, ಆದ್ರೂ ಅದು ಪವರ್ಫುಲ್ ಆಗಿದೆ. ಅದರಲ್ಲೂ ಸೆಕೆಂಡ್ ಹಾಫ್ ನಲ್ಲಿ ಬರುವ ಒಂದಷ್ಟು ಡೈಲಾಗ್ಸ್ ಶಿವಣ್ಣನ ಫ್ಯಾನ್ಸ್ಗೆ ಕಿಕ್ ನೀಡುತ್ತದೆ. ಡೇ ಓವರ್ ನಲ್ಲಿ ಬಂದು 6 ಬಾಲಿಗೆ 6 ಸಿಕ್ಸರ್ ಅನ್ನ ಬಾರಿಸುವ ಬ್ಯಾಟ್ಮನ್ ಅಂತೆ ಶಿವಣ್ಣ ಮಫ್ತಿ ಚಿತ್ರದಲ್ಲಿ ಅಬ್ಬರಿಸಿದ್ರು. ಆದ್ರೆ ಈ ಬಾರಿ ಟೆಸ್ಟ್ ಮ್ಯಾಚ್ ನಲ್ಲಿ ಔಟ್ ಆಗದೆ ದಿನಪೂರ್ತಿ ರಕ್ಷಣಾತ್ಮಕ ಆಟ ಪ್ರದರ್ಶನ ಮಾಡುವ ಬ್ಯಾಟ್ಸ್ಮನ್ ಅಂತೆ ಮಿಂಚಿದ್ದಾರೆ ಶಿವಣ್ಣ. ಫಸ್ಟ್ ಹಾಫ್ ನಲ್ಲಿ ಕಾನೂನು ಕಾಯುವ ವಕೀಲನಾಗಿ, ಸೆಕೆಂಡ್ ಹಾಫ್ ನಲ್ಲಿ ಕಾನೂನನ್ನೇ ಕೈಗೆತ್ತಿಕೊಳ್ಳುವ ಗ್ಯಾಂಗ್ಸ್ಟರ್ ಆಗಿ ಶಿವಣ್ಣ ಗಮನ ಸೆಳೆಯುತ್ತಾರೆ. ಅವರ ಕಣ್ಣಿನಲ್ಲಿರುವ ಕದರ್ ಹಾಗೇ ಇದೆ. ಹಾಗಾಗಿ ಖಳನಾಯಕರಿಗೆ ಕಣ್ಣಲ್ಲೇ ಎದುರಿಸುತ್ತಾರೆ. ಕಲಾವಿದರ ಬಳಗ ದೊಡ್ಡದಾಗೆ ಇದ್ರೂ ಉಳಿದ ಪಾತ್ರಕ್ಕೆ ಹೆಚ್ಚಿನ ಸ್ಕೋಪ್ ಇಲ್ಲ. ಭೈರತಿ ರಣಗಲ್ ಪಾತ್ರವೇ ಇಲ್ಲಿ ಮೇನ್ ಹೈಲೈಟ್. ಕಲಾವಿದರ ಬಳಗ ದೊಡ್ಡದೇ ಇದ್ರೂ ಉಳಿದ ಪಾತ್ರಕ್ಕೆ ಹೆಚ್ಚಿನ ಸ್ಕೋಪ್ ಇಲ್ಲ. ಭೈರತಿ ರಣಗಲ್ ಪಾತ್ರವೇ ಇಲ್ಲಿ ಮೈನ್ ಹೈಲೈಟ್. ಇದ್ದಿದ್ರಲ್ಲಿ ಮುಖ್ಯ ಕಳನಾಗಿ ನಟಿಸಿರುವ ರಾಹುಲ್ ಬೋಸ್ ಮತ್ತು ಕಳನ ಬಂಟನ ಪಾತ್ರ ಮಾಡಿರುವ ಶಬೀರ್ ಕಲ್ಲರ್ಕರ್ ಡ್ಯಾನ್ಸಿಂಗ್ ರೋಸ್ ಪ್ರೇಕ್ಷಕರನ್ನ ಗಮನ ಸೆಳೆಯುತ್ತಾರೆ. ನಟ ಗೋಪಾಲ ದೇಶಪಾಂಡೆ ಸಿಕ್ಕ ಪಾತ್ರವನ್ನ ಸರಿಯಾಗಿ ಸದುಪಯೋಗ ಪಡಿಸಿಕೊಂಡಿದ್ದಾರೆ ಎನ್ನಬಹುದು. ಇನ್ನು ಭೈರತಿ ರಣಗಲ್ ಸಿನಿಮಾದಲ್ಲಿ ಕಪ್ಪು ಪಂಚೆ, ಕಪ್ಪು ಶರ್ಟ್ ತೊಟ್ಟು ಶಿವರಾಜ್ ಕುಮಾರ್ ಮಿಂಚುತ್ತಿರುವುದು ವಿಭಿನ್ನವಾಗಿದೆ. ನರ್ತನ್ ನಿರ್ದೇಶನದಲ್ಲಿ ಮೂಡಿ ಬಂದ ಈ ಸಿನಿಮಾವನ್ನ ಗೀತಾ ಶಿವರಾಜ್ ಕುಮಾರ್ ನಿರ್ಮಾಣ ಮಾಡಿದ್ದಾರೆ. ಭೈರತಿ ರಣಗಲ್ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಜೊತೆಗೆ ರುಕ್ಮಿಣಿ ವಸಂತ್ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಆದ್ರೆ ಚಿತ್ರದಲ್ಲಿ ಛಾಯಾ ಸಿಂಗ್ ಮತ್ತು ರುಕ್ಮಿಣಿ ವಸಂತ್ಗೆ ಅಷ್ಟೇನು ಸ್ಪೇಸ್ ಇಲ್ಲ. ಸಿನಿಮಾಗೆ ರವಿ ಬಸ್ರೂರ್ ಸಂಗೀತವನ್ನ ನೀಡಿದ್ದಾರೆ. ಚೇತನ್ ಡಿಸೋಜಾ ಮತ್ತು ದಿಲೀಪ್ ಸುಬ್ರಹ್ಮಣ್ಯನ್ ರೂಪಿಸಿರುವ ಸಾಹಸ ಸಂಯೋಜನೆ ಫೈಟ್ಗಳ ಬಗ್ಗೆ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಖ್ಯಾತ ಬಾಲಿವುಡ್ ನಟ ರಾಹುಲ್ ಬೋಸ್ ಜೊತೆಗೆ ಶಬೀರ್ ಕಲ್ಲರ್ಕಲ್, ಛಾಯಾ ಸಿಂಗ್, ದೇವರಾಜ್ ಹಾಗೂ ಮಧು ಗುರುಸ್ವಾಮಿ, ಬಾಬು ಹಿರಣ್ಣಯ್ಯ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಕ್ಯಾಮ್ರಾ ವರ್ಕ್ ಅದ್ಭುತವಾಗಿದೆ. ಮೇಕಿಂಗ್ ದಿಲ್ ಖುಷ್ ಅನ್ನಿಸುತ್ತದೆ. ಮ್ಯೂಸಿಕ್ ಕುಳಿತಲ್ಲೇ ನಮ್ಮನ್ನ ನಡಗಿಸುತ್ತದೆ. 62ರ ಪ್ರಾಯದಲ್ಲೂ ಕೂಡ ಶಿವಣ್ಣ ಎನರ್ಜಿಗೆ ಎದ್ದು ನಿಂತು ಸಲ್ಯೂಟ್ ಹೊಡೆಯಲೇಬೇಕು. ಒಟ್ಟಾರೆ ಬೆಳ್ಳಿ ತೆರೆ ಮೇಲೆ ಭೈರತಿ ರಣಗಲ್ ಚಿತ್ರದ ಅಬ್ಬರ ಜೋರಾಗಿದೆ. ಕರ್ನಾಟಕದ 300ಕ್ಕೂ ಹೆಚ್ಚು ಥಿಯೇಟರ್ನಲ್ಲಿ ಭೈರತಿ ರಣಗಲ್ ಚಿತ್ರ ರಿಲೀಸ್ ಆಗುತ್ತಿದೆ. ಶಿವಣ್ಣನ ಅಭಿಮಾನಿಗಳು ಚಿತ್ರದ ರಿಲೀಸ್ ದೊಡ್ಡ ಹಬ್ಬದಂತೆ ಸೆಲೆಬ್ರೇಟ್ ಮಾಡುತ್ತಿದ್ದಾರೆ. ಶಿವರಾಜ್ ಕುಮಾರ್ ಪಂಚೆ ಗೆಟಪ್ ಹೆಚ್ಚು ಸೌಂಡ್ ಮಾಡ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.